ಮದುವೆಯ ನಂತರ ಬಿಜ್ಜಳನ ಆಸ್ಥಾನದಲ್ಲಿ ಕರ್ಣಿಕನ ಕೆಲಸಕ್ಕೆ ಸೇರುವ ಬಸವಣ್ಣನವರು ಅತ್ಯದ್ಭುತವಾದ ಲೆಕ್ಕ ಪರಿಶೋಧಕನಾಗಿರುತ್ತಾರೆ. ಬಿಜ್ಜಳನು ತನ್ನ ವಾಸಸ್ಥಳವನ್ನು ಮಂಗಳವಾಡೆಯಿಂದ ಕಲ್ಯಾಣಕ್ಕೆ ಸ್ಥಳಾಂತರಿಸುವಾಗ ಬಸವರಸರು ಅವರ ಜೊತೆ ಮಂಗಳವಾಡ ತೊರೆದು ಕಲ್ಯಾಣಕ್ಕೆ ಬರುತ್ತಾರೆ. ಒಂದು ಬಾರಿ ಪ್ರಾಚೀನ ಲಿಪಿಯಲ್ಲಿ ಬರೆಸಿದ್ದ ಸ್ವರ್ಣಪತ್ರವನ್ನು ಓದಿ ಬಿಜ್ಜಳನ ಸಿಂಹಾಸನ ಅಡಿಯಲ್ಲಿದ್ದ ಬೃಹತ್ ನಿಧಿಯನ್ನು ರಾಜ್ಯಕ್ಕೆ ಒದಗಿಸಿಕೊಡುತ್ತಾರೆ ಬಸವಣ್ಣನವರು. ಬಿಜ್ಜಳನಿಗೆ ಈ ನಿಧಿ ಪ್ರಾಪ್ತಿ ಅಪಾರವಾದ ಆನಂದ ಮತ್ತು ಆತ್ಮವಿಶ್ವಾಸಗಳನ್ನು ನೀಡಿತು. ಬಸವಣ್ಣನವರು ಭಂಡಾರಿ ಹುದ್ದೆಗೇರಿದರು. ರಾಜಕೀಯದಲ್ಲಿ ಅವರಿಗಿಂತಲೂ ಹಿರಿಯರಾದ ಕೊಂಡೆಯ ಮಂಚಣ್ಣ, ನಾರಾಯಣ ಕರ್ಮಿತ ಮುಂತಾದವರು ಮತ್ಸರ ಬುದ್ಧಿಯಿಂದ ಬಸವಣ್ಣನವರಿಂದ ಭಂಡಾರದ ದುರುಪಯೋಗವಾಗಿದೆ ಎಂದು ಆರೋಪ ಹೊರಿಸಿದರು. ಬಸವಣ್ಣನವರು ಆಗಿಂದಾಗಲೇ ಭಂಡಾರವನ್ನು ತೆಗೆಯಿಸಿ ಲೆಕ್ಕ ಮಾಡಿ ಹಣವು ಸರಿಯಾಗಿರುವುದನ್ನು ತೋರಿಸಿಕೊಟ್ಟಾಗ ಬಿಜ್ಜಳ ಮಹಾರಾಜ ಬೆಕ್ಕಸ ಬೆರಗಾಗಿ ಹೋದ. ಪ್ರಜೆಗಳಲ್ಲಿ ವೃದ್ಧಿಸಿದ್ದ ಕಾಯಕನಿಷ್ಠೆ, ದಾಸೋಹ ಪ್ರಜ್ಞೆ, ಪ್ರಾಮಾಣಿಕ ತೆರಿಗೆ ನೀಡುವಿಕೆಯಿಂದ ರಾಜ್ಯ ಭಂಡಾರವು ತುಂಬಿ ತುಳುಕುತ್ತಿತ್ತು. ಆನಂದಭರಿತನಾದ ಬಿಜ್ಜಳನು ಅಲ್ಲಿಗಾಗಲೇ ಬಲದೇವ ಮಂತ್ರಿಯ ನಿಧನದಿಂದ ತೆರವಾಗಿದ್ದ ಪ್ರಧಾನಿ ಪದವಿಯನ್ನ ಬಸವಣ್ಣನವರಿಗೆ ವಹಿಸಿಕೊಟ್ಟನು. ಒದಗಿ ಬಂದ ಅಧಿಕಾರವು ಪರಮಾತ್ಮನ ಪ್ರಸಾದವೆಂಬಂತೆ ರಾಜನಿಷ್ಠರಾಗಿ ಬಸವಣ್ಣನವರು ಅಧಿಕಾರವನ್ನು ಸ್ವೀಕರಿಸಿದರು.